ಈಗ ನಮಗೆ ಹೆಣ್ಮಕ್ಳಿಗೆ ಸ್ವಲ್ಪ ಜೆಲೆಸ್ ಜಾಸ್ತಿ. ಈ ಮನೇಲೂ ಕೂಡ ಈಗ ನಿಮ್ಗೆ ರೊಮ್ಯಾನ್ಸ್ ಸೀನ್ ಎಲ್ಲ ಇರುತ್ತೆ, ಮತ್ತು ಹಗ್ ಸೀನ್ ಅವೆಲ್ಲ ಇರುತ್ತೆ. ಮನೇಲಿ ಏನಾದರೂ ಆ ಥರ ಜೆಲಸ್ಸು ಆ ಥರ ಏನಾದರೂ ಆಗಿದ್ದಿದೆಯಾ? ಏನಾದ್ರು ಹೇಳ್ಕೋಬಹುದಾ ಫನ್ ಥರ?
ಸಮರಿ
ನಾನೇ ಒಪ್ಕೊಂಡಿದ್ದೀನಿ, ಹೆಣ್ಮಕ್ಳಿಗೆ ಸ್ವಲ್ಪ ಜೆಲಸ್ ಜಾಸ್ತಿ.
ನೀವು ಹೇಳಿದ ಮೇಲೆ ಅಲ್ಲಿ ಇನ್ನೇನಿದೆ, ನಮ್ಮ ರೈಟರ್ಗಳು ಡೈರೆಕ್ಟರ್ಗಳು ಬರ್ಕೊಂಬಿಡ್ತಾರೆ ಒಂದಷ್ಟು, ಅದನ್ನು ಕ್ಯಾರಿ ಮಾಡಬೇಕು.
ನಾ ಕೇಳಲ್ವಾ, ಈ ಸ್ವಲ್ಪ ಜಾಸ್ತಿನೇ ಮಾಡಿದೀಯಲ್ಲ ನೀನು ಅಂತ?
ಸ್ಕ್ರೀನ್ ಮೇಲೆ ಅದೇ ಸ್ಕ್ರೀನ್ ಮೇಲೆ ಚೆನ್ನಾಗಿ ಕಾಣಲಿಲ್ಲ ಅಂದರೆ ನಮಗೆ ಬೈತಾರೆ, ಚೆನ್ನಾಗಿ ಕಂಡುಬಿಟ್ರೆ ಮನೇಲಿ ಬೈತಾರೆ.
ಅದಕ್ಕೆ ಕೇಳಿದ್ದು ನಾನು.
ಅಂದರೆ ಅದು ಸಹಜ ಪಾಪ. ಅಂದರೆ ಈಗ ನನ್ನವನು, ನನ್ನ ಗಂಡ, ನನ್ನ ಹುಡುಗ ಅನ್ನೋ ಒಂದು ಭಾವನೆ ಇದೆಯಲ್ಲ, ಅದು ಆ ಕ್ಷಣಕ್ಕೆ ಹಂಗೆ ರಿಯಾಕ್ಟ್ ಮಾಡಿಸುತ್ತೆ ಹೊರತು ಅದು ಅದು ಲಾಂಗ್ ಟೈಮ್ ಕ್ಯಾರಿ ಆಗುವಂಥ ವಿಷಯ ಅಲ್ಲ.
ಹೌದು. ಹೌದು, ಹೇಗೆ ಅವ್ರನ್ನ ಬ್ಯಾಲೆನ್ಸ್ ಮಾಡ್ತೀರಾಗ ಅಂತ?
ಬ್ಯಾಲೆನ್ಸ್ ಮಾಡೋಕ್ಕೇನಿಲ್ಲಮ್ಮ, ಯಾಕಂದರೆ she is also an actress, she knows.
ಹೌದು. ಹ್ಞೂ ಹ್ಞೂ
ಅಂದರೆ ನನಗಿನ್ನ ಆ್ಯಕ್ಟಿಂಗ್ ವಿಚಾರದಲ್ಲಿ ತುಂಬ ಸೀನಿಯರು, ತುಂಬ ಮುಂಚೆ ಆ್ಯಕ್ಟಿಂಗಿಗೆ ಬಂದವರು.
ಹ್ಞೂ ಹ್ಞೂ
ಸೊ ಸಿನಿಮಾಗಳನ್ನ ಮಾಡಿ, ಅಂದರೆ ಸಿನಿಮಾ ಹೆಂಗಾಗುತ್ತೆ ಅಂತ ಗೊತ್ತು. ಯಾರು ನಾವೇನು ಕದ್ದು ಮುಚ್ಚಿ ಎಲ್ಲೋ ಗುಟ್ಟಾಗಿ ಹೋಗ್ಬಿಟ್ಟು ಏನೂ ಮಾಡಲ್ಲ. ಸೆಟ್ಟಲ್ಲಿ ನೂರಾರು ಜನ ಇರ್ತಾರೆ, ಏನು ಮಾಡಿದ್ರು ಕ್ಯಾಮ್ರಾ ಮುಂದೆ ಮಾಡ್ತಾ ಇರ್ತೀವಿ.
ಹೌದು.
ಸೊ ಆ್ಯಂಡ್ ಸಾಕಷ್ಟು ಸಲ ನಮ್ಮ ಸೆಟ್ಗೆ ಬಂದಿದ್ದಾರೆ, ಅವರ ಮುಂದೆನೇ ಶೂಟಿಂಗು ಮಾಡಿದ್ದೀವಿ.
ಹೌದು. ಹ್ಞೂ
ಅದರಿಂದ she is very cooperative, ಆ ಲೆಕ್ಕದಲ್ಲೆಲ್ಲ ಏನಿಲ್ಲ.
ಹ್ಞೂ ಹ್ಞೂ
ಅಂದರೆ ಅರ್ಥ ಮಾಡ್ಕೊಳ್ತಕ್ಕಂಥ ಹೆಂಡತಿ ಸಿಕ್ಕಾಗ ಗಂಡಿನ ಜೀವನ ಸುಲಭ, ಅರ್ಥ ಮಾಡ್ಕೊಳ್ಳೋ ಗಂಡ ಸಿಕ್ಕಿದಾಗ ಹೆಣ್ಣಿನ ಜೀವನನೂ ಸುಲಭ.
ಹೌದು. ಹ್ಞೂ
ಅಂದರೆ ಜೀವನ ಹಾಗೆ, ಅಂದರೆ ಸಂಸಾರ ಅಂದರೆ ಹಾಗೆ ಹೋಗಬೇಕು.
ಹ್ಞೂ
ಒಬ್ರನ್ನೊಬ್ಬರು ಅರ್ಥ ಮಾಡಿಕೊಂಡು ಅವರವರ ಕರ್ತವ್ಯದ ಅರ್ಥ ಮಾಡಿಕೊಂಡು ಸಂವಹಿಸಿದಾಗ, ಸಪೋರ್ಟ್ ಮಾಡಿದಾಗ life is smooth.
ಹ್ಞೂ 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 ಹ್ಞೂ
And I am lucky to have Haripriya as my wife.
ಹ್ಞೂ ಹ್ಞೂ
ಅಷ್ಟು ಅರ್ಥ ಮಾಡ್ಕೊಳ್ತಕ್ಕಂಥ ಹೆಂಡತಿ, ನನ್ನ ಇಷ್ಟ ಅನಿಷ್ಟಗಳನ್ನ, ನನ್ನ ಕಷ್ಟಗಳನ್ನ, ಅಥವಾ ನಾನು ಸ್ವಲ್ಪ ಈ ಕೆಲಸ ಅಂತ ಬಂದರೆ ಒಂದು ಸ್ವಲ್ಪ ಹುಚ್ಚು ಜಾಸ್ತಿ ಗೀಳು ನನಗೆ.
ಹ್ಞೂ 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 ಹ್ಞೂ
ಯಾಕಂದರೆ ಏನಾದ್ರು ಸರಿ ಆ ಶಾರ್ಟ್ ಅಚೀವ್ ಮಾಡಬೇಕು, ಪಟ್ಟಿಡ್ದು ನಿಂತು ಬಿಡ್ತೀನಿ.
ಹ್ಞೂ ಹ್ಞೂ
ಸೊ ಅಂಥ ವಿಚಾರಗಳು ಸ್ವಲ್ಪ ಬಂಡತನದಲ್ಲಿ ಇದ್ದರೂ ಕೂಡ ನನ್ನನ್ನು ಅಂದರೆ ನನಗೆ ಡಿಸ್ಟರ್ಬ್ ಮಾಡದೆ, ಇಂಟಿಮಿಡೇಟ್ ಮಾಡದೆ, ಅಥವಾ ತಾನು ಹೆದರ್ಕೊಂಡ್ರು ಹೆದರಿಕೆಯನ್ನು ತೋರಿಸ್ಕೊಳ್ದೆ ಜೊತೆಲಿ ನಿಲ್ಲೋದಿದೆಯಲ್ಲ,
ಹ್ಞೂ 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 ಹ್ಞೂ.
I love you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.